Prajwal Revanna ವಿರುದ್ಧ ಗಂಭೀರ ಆರೋಪಗಳು. ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರ ಕೇಸ್ಗಳಲ್ಲಿ ಪ್ರಜ್ವಲ್ ರೇವಣ್ಣನನ್ನ ಎಸ್ಐಟಿ ಅಧಿಕಾರಿಗಳು ಗ್ರಿಲ್ ಮಾಡಲಿದ್ದಾರೆ. ಬಂಧನದ ಬಳಿಕ ಏನೆಲ್ಲ ಕಾನೂನು ಪ್ರಕ್ರಿಯೆಗಳು ನಡೆದವು ಮತ್ತು ಮುಂದೆ ಏನೆಲ್ಲ ಆಗಲಿದೆ, ಲೀಗಲ್ ಪ್ರೊಸೀಡಿಂಗ್ಸ್ ಹೇಗಿರುತ್ತೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಹೊಳೆನರಸೀಪುರ ಕೇಸ್ನಲ್ಲಿ ಪ್ರಜ್ವಲ್ ಅರೆಸ್ಟ್. ಜಾಮೀನು ಕೋರಿ ಪ್ರಜ್ವಲ್ ರೇವಣ್ಣ ಕೋರ್ಟ್ಗೆ ಮೊರೆ. ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಆರೋಪಿ ಇದೀ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣನನ್ನ ಎಸ್ಐಟಿ ಬಂಧಿಸಿದೆ. ಆ ಮೂಲಕ ಪ್ರಜ್ವಲ್ ವಿರುದ್ಧದ ರೇಪ್ ಕೇಸ್ಗಳಿಗೆ ಈಗ ಒಂದು ಸ್ಪಷ್ಟ ಕಾನೂನು ಪ್ರಕ್ರಿಯೆಗೆ ಚಾಲನೆ ಸಿಕ್ಕಂತಾಗಿದೆ. ಮಧ್ಯರಾತ್ರಿ ಬಂಧಿಸಿ ರೇಪ್ ಆರೋಪಿಯನ್ನ ಎಸ್ಐಟಿ ಕಚೇರಿಗೆ ಕರೆತರಲಾಗಿತ್ತು. ಮಧ್ಯರಾತ್ರಿ ಎರಡು ಮೂವತ್ತರ ಬಳಿಕ ಎಸ್ಐಟಿ ಕಚೇರಿಯಲ್ಲಿ ಪ್ರಜ್ವಲ್ ಕಾಲ ಕಳೆದಿದ್ದಾನೆ. ಪ್ರಜ್ವಲ್ ಪರ ವಕೀಲರಿಗೆ ಎಸ್ಐಟಿಯಿಂದ ಬಂಧನದ ಬಗ್ಗೆ ಮಾಹಿತಿ. ಆರೋಪಿ ಪ್ರಜ್ವಲ್ ರೇವಣ್ಣ ಜೊತೆಗೆ ವಕೀಲ ಅರುಣ್ ಚರ್ಚೆ. ಎಸ್ಐಟಿ ಕಚೇರಿಯಲ್ಲಿದ್ದ ರೇಪ್ ಆರೋಪಿ ಪ್ರಜ್ವಲನನ್ನ ಇಂದು ಬೆಳಗ್ಗೆ ವಕೀಲ ಅರುಣ್ ಭೇಟಿಯಾದರು. ಮುಂದಿನ ಕಾನೂನು ಹೋರಾಟದ ಬಗ್ಗೆ ತಮ್ಮ ಪರ ವಕೀಲ ಅರುಣ್ ಜೊತೆಗೆ ಪ್ರಜ್ವಲ್ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ಪ್ರಜ್ವಲ್ ಬಂಧನದ ಬಗ್ಗೆ ವಕೀಲರಿಗೆ ಮಾಹಿತಿ ನೀಡಲಾಗಿದೆ. ಕ್ರೈಂ ನಂಬರ್ ನೂರ ಏಳು ಬಾರ್ ಇಪ್ಪತ್ನಾಲ್ಕರಲ್ಲಿ ಪ್ರಜ್ವಲ್ನನ್ನ ಬಂಧಿಸಲಾಗಿದೆ. ಹೊಳೆ ನರಸೀಪುರ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣದಲ್ಲಿ ಎಸ್ಐಟಿ ಅಧಿಕಾರಿಗಳು ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಐಪಿಸಿ ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಟು ಎನ್, ಮುನ್ನೂರ ಐವತ್ನಾಲ್ಕು ಎ, ಮುನ್ನೂರ ಐವತ್ನಾಲ್ಕು ಡಿ, ಐನೂರ ಆರು, ಸೆಕ್ಷನ್ ಐನೂರ ಒಂಬತ್ತರ ಅಡಿಯಲ್ಲಿ ಪ್ರಜ್ವಲ್ನನ್ನ ಬಂಧಿಸಲಾಗಿದೆ. ಈಗಾಗಲೇ ತನಿಖೆಗೆ ಸಹಕಾರ ನೀಡುತ್ತೇನೆ ಅಂತ ಪ್ರಜ್ವಲ್ ಎಸ್ಐಟಿ ಅಧಿಕಾರಿಗಳಿಗೆ ಹೇಳಿದ್ದಾರಂತೆ. ಅಧಿಕಾರಿಗಳಿಗೆ ಏನೆಲ್ಲ ಹೇಳಬೇಕೋ ಅದನ್ನೆಲ್ಲ ಹೇಳಿ ಆಗಿದೆ. ನಾವು ನಮ್ಮ ಕೆಲಸವನ್ನ ಕೋರ್ಟ್ನಲ್ಲಿ ಮಾಡ್ತೀವಿ, ಜಾಮೀನು ಕೋರಿ ಅರ್ಜಿ ಸಲ್ಲಿಸುತ್ತೇವೆ ಅಂತ ಪ್ರಜ್ವಲ್ ಭೇಟಿ ಬಳಿಕ ವಕೀಲ ಅರುಣ್ ಹೇಳಿದ್ದಾರೆ.
He has said, sir, I am giving fullest of cooperation. ರಾತ್ರಿ ಬಂದಿದ್ದೀನಿ, ಇಲ್ಲಿದ್ದೀನಿ. ಸೊ ನೆಕ್ಸ್ಟ್ ಡೇ ಕೂಡ ನಾನು ಅಂದ್ರೆ ಇವತ್ತಿನ ದಿವಸ ಕೂಡ ನಾನು ಕೋಆಪರೇಟ್ ಮಾಡ್ಲಿಕ್ಕೆ ರೆಡಿ ಇದ್ದೀನಿ sir. I just explain him how the court procedure should work. Whatever the infructuousness or otherwise, certainly we will consult, we will make a submission before the court.
ಎಸ್ಐಟಿಯಿಂದ ಪ್ರಜ್ವಲ್ ವಿರುದ್ಧದ ಮೂರು ಪ್ರಕರಣಗಳ ವಿಚಾರಣೆ. ಅಶ್ಲೀಲ ವಿಡಿಯೋಗಳಲ್ಲಿರುವ ವ್ಯಕ್ತಿ ಬಗ್ಗೆ ಪ್ರಜ್ವಲ್ಗೆ ಪ್ರಶ್ನೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಒಂದು ಲೈಂಗಿಕ ದೌರ್ಜನ್ಯ ಮತ್ತು ಎರಡು ಅತ್ಯಾಚಾರವೂ ಸೇರಿ ಮೂರು ಪ್ರಕರಣಗಳಿವೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗಾಗಲೇ ಸಂತ್ರಸ್ತೆಯರು ನೀಡಿರುವ ಹೇಳಿಕೆಗಳನ್ನು ಮುಂದಿಟ್ಟುಕೊಂಡು ಆರೋಪಿಯನ್ನ ಎಸ್ಐಟಿ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಲಿದ್ದಾರೆ. ಅಷ್ಟೇ ಅಲ್ಲ, ಹಾಸನದಲ್ಲಿ ಹರಿದಾಡಿದ ವಿಡಿಯೋಗಳ ಬಗ್ಗೆ ಪ್ರಶ್ನಿಸಲಿದ್ದಾರೆ. ಅಶ್ಲೀಲ ವಿಡಿಯೋದಲ್ಲಿ ಇರುವ ವ್ಯಕ್ತಿ ಯಾರು? ವಿಡಿಯೋ ರೆಕಾರ್ಡ್ ಮಾಡಿದ್ದು ಯಾರು? ವಿಡಿಯೋ ವೈರಲ್ ಆಗಿದ್ದು ಹೇಗೆ? ವಿಡಿಯೋ ರೆಕಾರ್ಡ್ ಮಾಡಿದ ಮೊಬೈಲ್ ಯಾವುದು? ರೆಕಾರ್ಡ್ ಮಾಡಿದ ಮೊಬೈಲ್ ಫೋನ್ ನಿಮ್ಮದೇನಾ? ನಿಮ್ಮ ಮೊಬೈಲ್ ಫೋನ್ ಯಾರಾದರೂ ತೆಗೆದುಕೊಂಡಿದ್ದಾರಾ? ಕಾರ್ತಿಕ್ ಬಳಿ ಇಷ್ಟು ವಿಡಿಯೋಗಳು ಬಂದಿದ್ದು ಹೇಗೆ ಅನ್ನೋದು ಸೇರಿ ಪ್ರಜ್ವಲ್ಗೆ ಎಸ್ಐಟಿ ಗ್ರಿಲ್ ಮಾಡಲಿದೆ.
ಪ್ರಜ್ವಲ್ನ ಕರೆದೊಯ್ದ ಎಸ್ಐಟಿಯಿಂದ ಸ್ಥಳ ಮಹಜರು. ಹೊಳೆನರಸೀಪುರ ಮನೆಯೂ ಸೇರಿ ವಿವಿಧೆಡೆ ಸ್ಥಳ ಮಹಜರು. ಪ್ರಜ್ವಲ್ ವಿರುದ್ಧ ಮೂರು ಪ್ರಕರಣಗಳಿವೆ. ಮೂರು ಪ್ರಕರಣಗಳಲ್ಲೂ ಸಂತ್ರಸ್ತೆಯರು ಆರೋಪಿಸಿದ ಅನುಸಾರ ಮುಂದಿನ ದಿನಗಳಲ್ಲಿ ಸ್ಥಳ ಮಹಜರು ನಡೆಸಲಿದೆ ಎಸ್ಐಟಿ. ಆರೋಪಿ ಪ್ರಜ್ವಲ್ನನ್ನ ಕರೆದುಕೊಂಡು ಹೋಗಿ ಪ್ರಜ್ವಲ್ಗೆ ಸೇರಿದ ತೋಟದ ಮನೆಗಳು, ಸಂಸದರ ನಿವಾಸವೂ ಸೇರಿ ವಿವಿಧ ಸ್ಥಳಗಳಲ್ಲಿ ಎಸ್ಐಟಿ ಮಹಜರು ನಡೆಸುವ ಸಾಧ್ಯತೆ ಇದೆ. ಮಧ್ಯಾಹ್ನದೊಳಗೆ ಆರೋಪಿ ಕೋರ್ಟ್ ಮುಂದೆ ಹಾಜರು. ನ್ಯಾಯಾಲಯದ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತ್. ಪ್ರಜ್ವಲ್ ಬಂಧಿಸಿದ ಇಪ್ಪತ್ನಾಲ್ಕು ಗಂಟೆಯೊಳಗೆ ಆತನನ್ನ ಕೋರ್ಟ್ಗೆ ಹಾಜರುಪಡಿಸಬೇಕಿದೆ. ಅದಕ್ಕಾಗಿ ಇಂದು ಮಧ್ಯಾಹ್ನವೇ ಸಿವಿಲ್ ಕೋರ್ಟ್ಗೆ ಪ್ರಜ್ವಲ್ ರೇವಣ್ಣನನ್ನ ಎಸ್ಐಟಿ ಅಧಿಕಾರಿಗಳು ಹಾಜರುಪಡಿಸುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಸಿವಿಲ್ ಕೋರ್ಟ್ ಆವರಣದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿದೆ. ಅಹಿತಕರ ಘಟನೆ ನಡೆಯದಂತೆ ತಡೆಯಲು ಇನ್ನೂರೈವತ್ತಕ್ಕೂ ಹೆಚ್ಚು ಪೊಲೀಸರಿಂದ ಎರಡು ಕೆಎಸ್ಆರ್ಪಿ ತುಕಡಿಯನ್ನ ಭದ್ರತೆಗಾಗಿ ನಿಯೋಜಿಸಲಾಗಿದೆ. ಮಗನ ಪರ ಎಚ್ ಡಿ ರೇವಣ್ಣ ಕಾನೂನು ಹೋರಾಟ. ಪ್ರಜ್ವಲ್ ಬಂಧನ ಬೆನ್ನಲ್ಲೇ ವಕೀಲರನ್ನ ಭೇಟಿಯಾದ ರೇವಣ್ಣ. ಮಧ್ಯರಾತ್ರಿ ಪುತ್ರ ಪ್ರಜ್ವಲ್ ಬಂಧನ ಬೆನ್ನಲ್ಲೇ ತಂದೆ ಎಚ್ ಡಿ ರೇವಣ್ಣ ಅಲರ್ಟ್ ಆಗಿದ್ದಾರೆ. ನಿನ್ನೆಯೇ ರಾತ್ರಿ ವಕೀಲರನ್ನ ಭೇಟಿಯಾಗಿರುವ ಮಾಜಿ ಸಚಿವ ರೇವಣ್ಣ ಪುತ್ರನ ಬೇಲ್ ಅರ್ಜಿ ವಿಚಾರವಾಗಿ ಸಮಾಲೋಚನೆ ನಡೆಸಿದ್ದಾರೆ. ಪ್ರಜ್ವಲ್ರನ್ನ ಬಂಧನ ಮುಕ್ತ ಮಾಡಲು ನುರಿತ ವಕೀಲರ ಜೊತೆ ಮುಂದಿನ ನಡೆಯ ಬಗ್ಗೆ ಚರ್ಚಿಸಿದ್ದಾರೆ. ಅಲ್ಲದೆ ಇವತ್ತು ಬೆಂಗಳೂರಿನ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ತನ್ನ ಕುಟುಂಬಕ್ಕೆ ಎದುರಾಗಿರುವ ಎಲ್ಲ ಸಂಕಷ್ಟಗಳ ನಿರ್ವಹಣೆಗೆ ಎಚ್ ಡಿ ರೇವಣ್ಣ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಪ್ರದೀಪ್ ಜೊತೆಗೆ ಪ್ರಜ್ವಲ್, ಜಗದೀಶ್ ಜೊತೆ Kiran H V, T V nine, Bengaluru.